Om Namah Shivaya.
Friends, welcome welcome back to Agastya vlog.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಆ್ಯಕ್ಚುಲಿ ಕೃಷ್ಣ ಪಕ್ಷದ ಕೊನೆ ದಿನ, ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಕಾಲಕ್ಕೆ ಕಾಲಿಡುವಂತಹ ದಿನ. ಸೊ ಇವತ್ತೊಂದು ಸ್ವಲ್ಪ ಚಳಿ ವಿಪರೀತವಾಗಿರುತ್ತೆ. ಅಂದರೆ ನಿಮಗೆ ಈ ಚಂದ್ರನ ಒಂದು ಬೆಳಕು ಕ್ಷೀಣಿಸುತ್ತಾ ಹೋಗುತ್ತೆ. ನಾಳೆಯಿಂದ ಬೇಸಿಗೆಗಾಲ ಆ್ಯಕ್ಚುಲಾಗಿ ಸ್ಟಾರ್ಟ್ ಆಗೋದ್ರಿಂದ ಚಳಿ ವಿಪರೀತವಾಗಿದ್ರೂ ನಿಮಗೆ ಬಿಸಿಲು ಇರುತ್ತೆ. ಬಟ್ ಆ ಬಿಸಿಲಿನ ಶಾಖ ನಿಮಗೆ ಅಷ್ಟು ತಟ್ಟಲ್ಲ. ಮನೇಲಿ ಯಾರೂ ಇಲ್ಲ, ಯಾರೂ ಇಲ್ಲ ಅಂದರೆ ನಮ್ಮ ಮನೆ ದೇವರು ಅವ್ರ ತವ್ರ ಮನೆಗೆ ಹೋಗಿದ್ದಾರೆ. ಸೊ ನಾನು ಒಬ್ಬನೇ ಇರೋದ್ರಿಂದ ತುಂಬ ಕೆಲಸಗಳಿದೆ. ಮತ್ತು ಇವತ್ತು ನಾನು ಬರೀ ಹಾಲು ಹಣ್ಣಲ್ಲಿ ಇರಬೇಕು ಅಂತಲೇ ಡಿಸೈಡ್ ಮಾಡಿದ್ದೀನಿ. ಸೊ ಇವತ್ತು ವರ್ಷಕ್ಕೊಮ್ಮೆ ಮಾಡೋದ್ರಿಂದ, ಅದು ನಮ್ಮ ಮಹಾಶಿವರಾತ್ರಿಲಿ ಮಾಡೋದ್ರಿಂದ ತುಂಬ ಫಲಗಳಿದೆ, ಅಂದರೆ ಬೆನಿಫಿಟ್ ಕೂಡ ಇದೆ. ದೇವಸ್ಥಾನಗಳಲ್ಲಿ ಹೆಂಗೆ ಆಚರಣೆ ಮಾಡ್ತಿರ್ತಾರೆ ಮತ್ತು ಜನಗಳು ಹೆಂಗೆ ತುಂಬಿರ್ತಾರೆ, ಇದ್ರ ಬಗ್ಗೆ ಎಲ್ಲ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಪೂರ್ತಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೋಡಿ, ಹಾಗೆ ಹೇಳ್ದಂಗೆ ಬಟ್ಟೆ ನಿನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು, ಇದನ್ನೀಗ ಮಡಚಬೇಕು, ಮತ್ತು ಕಸ ಗುಡಬೇಕು, ಮನೆ ಒರೆಬೇಕು, ಒಬ್ಬೊಬ್ಬೊಬ್ಬೊಬ್ಬ ಹೆವಿ ಕೆಲಸ ಐತೆ. So let start.
Never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy.
It's getting hard to talk to you, and I'm the only one who speaks. It's all the things you never show.
So ಈಗ ಫುಲ್ಲು ಮನೆ ಕ್ಲೀನ್ ಆಯಿತು, ಕಸ ಗುಡಿಸಿ ಮನೆಯೂ ಒರೆಸಾಯಿತು. ಸೊ ಈಗ ನಮ್ಮದೇನೇ ಇದ್ರ ಕೆಲಸ, ನೆಕ್ಸ್ಟು ಸ್ನಾನ ಮಾಡಬೇಕು, ಸ್ನಾನ ಒರೆಸಿ ದೀಪ ಹಚ್ಬೇಕು. ಸೊ ಅದೊಂದು ಪೆಂಡಿಂಗ್ ಇದೆ. ಸೊ ಈಗ ಅದಕ್ಕಿಂತ ಮುಂಚೆ ತುಳಸಿಗೆ ನೀರು ಹಾಕ್ಬೇಕು. ಸೊ ಎವ್ರಿ ಡೇ ಅದೊಂದು ರೂಟೀನ್ ಮಾಡ್ಕೊಂಡು, ಒಂದೊಂದು ದಿನ ಮರಿತಿದ್ದೆ. ಬಟ್ ಅವಾಗ ನನ್ನ ಮಗ ಇದ್ದ ಹುಲಿ, ಅವ್ನು ಹಾಕ್ತಿದ್ದ ಹೋಗಿ, ಇಲ್ಲ ಅಂದರೆ ನಮ್ಮ ಮನೆ ದೇವ್ರು ಹಾಕ್ತಾಯಿದ್ರು. ಎವ್ರಿ ಡೇ ಅದೊಂದು ರೂಟೀನ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಮರೆತೆ. ಸೊ ಅದಕ್ಕೆ ಈಗ ತುಳಸಿಗೆ ನೀರು ಹಾಕಕ್ಕೆ ಹೋಗ್ತಾಯಿದ್ದೀನಿ. ಸೊ ತುಳಸಿ ಹೆಚ್ಚಾಗಿ ಸೂರ್ಯನ ಶಾಖ ಬೆಳಿಬೇಕು ಬಿಸಿಲು ಅಂತಾರೆ. ಸೊ ಅದಕ್ಕೋಸ್ಕರನೇ ಬಿಸಿಲಲ್ಲೇ ಇಟ್ಟಿದ್ದೀವಿ. ಸೊ ಅವಾಗಿಂದ ಲಾಸ್ಟ್ ಟೈಮು ಬೆಳೆದಿರಲಿಲ್ಲ. ಸೊ ಈಗ ನಮ್ಮ ಮನೆ ದೇವ್ರು ಹೋಗ್ಬೇಕಾದ್ರೆ ಅದಕ್ಕೊಂದು ಏನೋ ಒಂದು ಮೆಡಿಸನ್ ಹಾಕಿದ್ರಪ್ಪ, ಪ್ರತಿದಿನ ನೀರು ಹಾಕಬೇಕು. ನೆಕ್ಸ್ಟು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ್ರೆ ಆಲ್ಮೋಸ್ಟ್ ಮನೆದೆಲ್ಲ ಮುಗೀತದೆ. ಇನ್ನು ಈವ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕು. ಉಪವಾಸ ಇರೋದ್ರಿಂದ ಇವತ್ತು ನಂದು ಉಪಹಾರ ಎಲ್ಲ ಬರೀ ನೀರೇ, ನೀರು ಮತ್ತು ಹಣ್ಣು ಅಷ್ಟೇ. ಈ ಶಿವರಾತ್ರಿ ಹೆಂಗ್ ಸ್ಟಾರ್ಟ್ ಆಯಿತು ಅಂತ ಒಂದು ಸಣ್ಣ ಕತೆ ಹೇಳ್ಬೇಕಂದ್ರೆ, ಹಿಂದೆ ದೇವಾಸುರರು ಅಮೃತ ಪಡೆಯಲು ಕ್ಷೀರಸಾಗರ ಮಥನಕ್ಕೆ ಮುಂದಾದಾಗ ಮಂದರ ಪರ್ವತ ಕಡೆಗೋಲಾಯಿತು, ವಾಸುಕಿ ಹಗ್ಗವಾಯಿತು. ಮಥನ ಕಾರ್ಯ ರಭಸವಾಗಿ ನಡೆದಾಗ ಸರ್ಪವಾದ ವಾಸುಕಿಯು ಬಾಯಿಯಿಂದ ವಿಷಜ್ವಾಲೆ ಹೊರಬಂತು, ಕ್ಷೀರಸಾಗರವನ್ನು ವ್ಯಾಪಿಸಿತು. ಅದರ ಬಾಧೆಗೆ ಎಲ್ಲರೂ ಓಡಿ ಹೋದಾಗ ಶಿವನು ತನ್ನ ಅಂಗೈಯಲ್ಲಿ ವಿಷವನ್ನು ಶೇಖರಿಸಿ ಕುಡಿದನು. ಕೂಡಲೇ ಪಾರ್ವತಿ ದೇವಿ ಶಿವನ ಕಂಠ ಒತ್ತಿ ಹಿಡಿಯಲು ವಿಷವು ಅಲ್ಲಿಯೇ ನಿಂತಿತಂತೆ. ಅಲ್ಲಿಂದ ಶಿವನು ವಿಷಕಂಠ ಅಥವಾ ನೀಲಕಂಠ ಎನಿಸಿದನು. ಆ ದಿನವೇ ಮಾಘ ಕೃಷ್ಣ ಚತುರ್ದಶಿ. ಅಂದಿನಿಂದ ಪ್ರತಿ ವರ್ಷ ಶಿವರಾತ್ರಿ ಆಚರಣೆ ಪ್ರಾರಂಭವಾಯಿತು. ಸೊ ಪ್ರತಿ ಒಂದು ಹಬ್ಬ ಹರಿದಿನಗಳಿಗೆ ಒಂದೊಂದು ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ನಮ್ಮ ಪೂರ್ವಜರು ಈ ತರ ಆಚರಣೆಗಳನ್ನ ಮಾಡ್ತಿದ್ರು. ಕೃಷ್ಣ ಪಕ್ಷದ ದಿನ ಚಳಿಗಾಲ ಮುಗಿದು ಬೇಸಿಗೆಗಾಲಕ್ಕೆ ಹೋಗುವಂತ ಸಮಯ. ಇಂತರ ಹಬ್ಬ ಹರಿದಿನಗಳು ನಿಮ್ಗೆ ಯಾವುದೇ ದೇಶದಲ್ಲಿ, ಯಾವುದೇ ಒಂದು ದೇಶ, ನಮ್ಮ ಭಾರತ ಬಿಟ್ರೆ ಯಾವುದೇ ಒಂದು ದೇಶದಲ್ಲೂ ಆಚರಣೆ ಮಾಡಕ್ ಸಿಗಂಗಿಲ್ಲ. ನಮ್ಮಿಂದನೇ ಬಂದಿರಿಗೂ ಒಂದ್ ಸೆಕೆಂಡ್ ಹ್ಯಾಪಿ ಶಿವರಾತ್ರಿ.
ಸೊ ಇದು ನಮ್ಮ ಮನೆ ದೇವರು, ಮನೇಲೂ ಪೂಜೆ ಮಾಡ್ತಿದ್ದಾರೆ ಅಂದರೆ ಬೆಳಗಾವಿಲಿ. ಸೊ ಅಟ್ ಎ ಟೈಮ್ ಅಲ್ಲೂ ಪೂಜೆ ಮಾಡಿದ್ದಾರೆ. ಸೊ ನಾನು ಇಲ್ಲಿ ಪೂಜೆ ಮಾಡಿದ್ದೀನಿ. ನಮ್ಮ ಅಗಸ್ತ್ಯ ಕೂಡ ಶಿವನ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾನೆ. ಅಂದರೆ ಅವ್ನಿಗೇನು ಗೊತ್ತಾಗಲ್ಲ, ಅವ್ನಿಗೊಂಥರ ಎಲ್ಲ ಹೊಸದು, ಅದರಿಂದ ಅವ್ನು ಆಟ ಆಡ್ತಿರ್ತಾನೆ. ಒಂದು ಸತಿ ಅವನಿಗೂ ಎಲ್ಲ ಇದೆಲ್ಲ ಪೂಜೆ ಪುನಸ್ಕಾರ ಅಂತೆಲ್ಲ ಗೊತ್ತಾದ ಮೇಲೆ ಅವನಿಗೂ ಭಕ್ತಿ ಬರುತ್ತೆ. ಸೊ ಇಲ್ಲಿ ಅಲ್ಲೂ ಪೂಜೆ ಆಯಿತು. ಅದಾದ ತಕ್ಷಣವೇ ನಾನು ಇಲ್ಲೂ ಪೂಜೆ ಮಾಡಿದೆ. ಸೊ ನೋಡ್ತಿರ್ಬೋದು ನೀವು.
ಸೊ ಈಗ ಮನೇಲಿ ಎಲ್ಲ ಪೂಜೆ ಆಯಿತು. ಪೂಜೆ ಆಗಿ ದೇವ್ರ ದೀಪನೂ ಹಚ್ಚಾಯಿತು. ನಾನೀಗ ರೆಡಿ ಆಗಿದ್ದೀನಿ. ಸೊ ಸಮಯ ಆರೂವರೆ ಅಂದರೆ ನಾ
ಕರದಲ್ಲಿ ವೀಣೆಯ ಗಾನವ ಪಾಡುವ.
ಸೊ ನೈಟು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ನೋಡ್ತಿರೋದು ನೀವು ಅಲಂಕಾರಗಳು ಮತ್ತು ಜನಸ್ತೋಮ ಮತ್ತು ಅಲ್ಲಿ ಭರತನಾಟ್ಯಗಳು ಈ ಥರ ಎಲ್ಲ ಹಮ್ಮಿಕೊಂಡಿದ್ರು. ಜನ ಅಂತೂ ನಾನು ಹೋಗೋಕ್ಕೆ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡೋಷ್ಟರಲ್ಲಿ ಒಂದೂವರೆ ಗಂಟೆ ಆಗೋಯಿತು. ಸೊ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣ್ತಿದೆ ಶಿವ.
ಸೊ ಇವಾಗ ಮನೆ ಒಳಗಿನ ಪೂಜೆ ಮುಗೀತು. ಈಗ ನಾವು ಗುಡಿಗೆ ಹೋಗಕ್ಕೆ ನಿಂತೇವಿ. ಬಟ್ ಇಲ್ಲಿ ನಮ್ಮ ಪುಟ್ಟ ಮನುಷ್ಯರು ಶೀಟ್ ಮಾಡ್ಕೊಂಡರು. ಯಾಕೆ ಯಾಕೆ ಮುದ್ದು ಗುಡಿ? ನಾವು ಗುಡಿಗೆ ಹೊಂಟೇವಿ ನೋಡಿ, ಬರುದಿಲ್ಲ ನೀನು?
ಸೊ ನೆನ್ನೆ ಹೇಳ್ದಂಗೆ ಇದನ್ನೆಲ್ಲ ಜಾಗರಣೆ ಮಾಡಿ, ಅಂದರೆ ಹೊರ ಇದ್ನಲ್ಲ ಮೊಬೈಲ್ ಇದು ಮಾಡೋಕ್ಕಾಗಿಲ್ಲ. ಜಾಗರಣೆ ಅಂದರೆ ಆಲ್ಮೋಸ್ಟ್ ಒಂದು ಮೂರು ಗಂಟೆ, ಮೂರು ಮೂರುವರೆಗೆ ಬಂದು ದೇವ್ರ ಕೈ ಮುಗ್ದು ಮಲ್ಕೊಂಡಿದ್ದು. ಸೊ ಈಗ ಬೆಳಿಗ್ಗೆ ಏಳುವರೆ ಸ್ನಾನ ಮಾಡಿ ದೇವ್ರ ದೀಪ ಹಚ್ಬಿಟ್ಟು ಆ ನೈವೇದ್ಯ ಇಟ್ಟಿದ್ದು ತಿಂದರೆ ಮುಗೀತು. ಸೊ ನಮ್ಮ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.